ಯಾವನೋ ಒಬ್ಬ ಬಂದು ಇಡಿಯೇಟ್ ಬೇವರ್ಸಿಗಳು ಬಂದ್ಬಿಟ್ಟು ಶೂಟ್ ಮಾಡ್ತಾರೆ, ಅಲ್ಲಿ ಏನೂ ಗೊತ್ತಿಲ್ದಿರುವಂತಹ ಅಮಾಯಕರನ್ನ ಬಲಿಪಶು ಮಾಡ್ತಾರೆ, ಬಲಿ ತಗೋತಾರೆ ಅಂತ ಹೇಳಿದ್ರೆ ಮೋದಿ ಅವ್ರು ಕರ್ಸ್ಬಿಟ್ಟು ಅಥವಾ ಅಮಿತ್ ಶಾ ಕರ್ಸ್ಬಿಟ್ಟು ಅವ್ರ ಜೊತೆ ಮೀಟಿಂಗ್ ಮಾಡಿ ನೀನು ಇಪ್ಪತ್ತೈದು ಜನ ಹೊಡಿಬೇಕು, ಇಪ್ಪತ್ತಾರು ಜನ ಹೊಡಿಬೇಕು, ಅದರಲ್ಲೂ ಚೂಸ್ ಮಾಡಿ ಹೊಡಿಬೇಕು, ಗಂಡಸರಲ್ಲಿ ಕೇಳಬೇಕು ನೀನ್ ಯಾವ ಜಾತಿ, ನೀನ್ ಯಾವ ಧರ್ಮದವನು ಅಂತ ಕೇಳಿ ಕೇಳಿ ಶೂಟ್ ಮಾಡಬೇಕು, ಹೊಡಿಬೇಕು ಅಂತ ನನ್ನ ಮೀಟಿಂಗ್ ಪಾಸ್ ಮಾಡಿದ್ರ ಅಥವಾ ಏನೋ ಸುಪಾರಿ ಕೊಟ್ಟಿದ್ರ? ನಾವು ಲೇಸರ್ ಲೈಟ್ ನ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಈಗ ಗಡಿಭಾಗದಿಂದ ಯಾರಾದ್ರೂ ಒಬ್ರು ಒಳಗಡೆ ಬರಬೇಕು ಅಥವಾ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟಕರ. ತಾಕತ್ತಿದ್ರೆ ಬಂದ್ ನೋಡ್ಲಿ ಇವಾಗ ನಮ್ಮ ದೇಶದ ಒಳಗಡೆ ಅನ್ನುವಂಥ ಚಾಲೆಂಜ್ ಅನ್ನ ಮಾಡಿದ್ರಲ್ಲ ಕೇಂದ್ರ ಸರ್ಕಾರದವರು, ಅವ್ರಿಗೆ ಪ್ರಶ್ನೆ ಮಾಡಬೇಕು. ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋವನ್ನ ಬಹಳ ಬೇಸರದಿಂದನೇ ಮಾಡಬೇಕಾದಂತಹ ಅನಿವಾರ್ಯತೆ ಬಂದಿದೆ. ಏನು ಕಾಶ್ಮೀರದಲ್ಲಿ ಇಪ್ಪತ್ತಾರು ಭಾರತೀಯರನ್ನ ಉಗ್ರರು ದಾಳಿ ನಡೆಸಿ ಹತ್ಯೆಯನ್ನ ಮಾಡಿದ್ದಾರೆ. ಆ ಒಂದು ವಿಚಾರ ಈಗಾಗಲೇ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಆಗಿರ್ಬೋದು ಅಥವಾ ಪ್ರತಿಷ್ಠಿತ ಮಾಧ್ಯಮಗಳಲ್ಲಾಗಿರ್ಬೋದು ತಾವು ಈಗಾಗಲೇ ನೋಡ್ತಾ ಬಂದಿದ್ದೀರಾ. ಆದರೆ ಕೆಲವು ಮಾಧ್ಯಮದವರು ಸಾವಿನಲ್ಲೂ ಒಂದು ಟಿ ಆರ್ ಪಿಯನ್ನ ಹುಡುಕುವಂತ ಕೆಲಸವನ್ನ ಮಾಡ್ತಾ ಇದ್ದಾವೆ. ಹೇಗೆ ಅಂತ ಹೇಳಿದ್ರೆ, ಸರಿಯಾದ ಒಂದು ನಿಖರವಾದ ಮಾಹಿತಿಯನ್ನೇ ಇಲ್ಲ. ಅಲ್ಲಿ ಸತ್ತಿರುವಂತಹ ಏನು ಇಪ್ಪತ್ತಾರು ಜನ ಇದ್ದಾರೆ, ಆ ಜನರು ಯಾರು, ಎಲ್ಲಿಂದ ಬಂದಿದ್ರು, ಅವರ ಐಡೆಂಟಿಫಿಕೇಶನ್ ಏನು ಅನ್ನೋದೇ ಬಹಳ ದೊಡ್ಡ ಒಂದು ಟಾಸ್ಕ್ ಆಗಿದೆ ಅಲ್ಲಿನ ಭಾರತೀಯ ಸೇನಾ ಪಡೆಗೆ. ಅಂಥದ್ರಲ್ಲಿ ಇವರು ಸುಮ್ಮನೆ ಕಪೋಕಲ್ಪಿತ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಾನು ಬೆಳಗ್ಗೆಯಿಂದ ಸುಮಾರು ಅದನ್ನೇ ನೋಡ್ತಾ ಇದ್ದೀನಿ. ಒಂದೊಂದು ಮಾಧ್ಯಮದಲ್ಲಿ ಒಂದೊಂದು ರೀತಿಯಾದಂತಹ ವಿಚಾರಗಳನ್ನ ಮುಂದೆ ಇಟ್ಟು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಒಬ್ರು ಹೇಳ್ತಾರೆ ಬಿಹಾರ ಮತ್ತೆ ಗುಜರಾತ್ನ ಚುನಾವಣೆ ಇರೋದ್ರಿಂದ ಚುನಾವಣೆ ವಿಚಾರದಲ್ಲಿ ಚುನಾವಣೆಯನ್ನ ಗೆಲ್ಲೇಬೇಕು ಅನ್ನುವಂತಹ ಒಂದು ಹುನ್ನಾರಕ್ಕೆ ಈ ಒಂದು ಹತ್ಯೆಗಳನ್ನ ಮಾಡಿಸಲಾಗಿದೆ, ಇದು ರಾಜಕೀಯ ಪ್ರೇರಿತ ಕೊಲೆಗಳು ಅನ್ನುವಂತಹ ಮಾತುಗಳು ಕೆಲವೊಬ್ರು ಆಡ್ತಾ ಇದ್ದಾರೆ. ಕೆಲವೊಬ್ರು ಧರ್ಮಾಧಾರಿತವಾಗಿ ನೀನು ಹಿಂದೂನಾ ಅಂತ ಕೇಳಿ ಕೇಳಿ ಅವ್ರನ್ನ ಶೂಟ್ ಮಾಡಲಾಗಿದೆ ಅಂತ ಕೆಲವೊಬ್ರು ಮಾತಾಡ್ತಾ ಇದ್ದಾರೆ. ಅಲ್ಲಿ ಬಂದಿರುವಂತಹ ಹಂತಕರು ಏನು ಉಗ್ರರಿದ್ದಾರೆ, ಅವ್ರಿಗೆ ಜಾತಿ ಮತ ಇದ್ಯಾವುದು ಇರೋದಿಲ್ಲ. ಆ ಉಗ್ರರಿಗೆ ನೀನ್ ಬ್ರಾಹ್ಮಣನ, ನೀನು ಲಿಂಗಾಯತನ, ಅಥವಾ ನೀನ್ ಮುಸಲ್ಮಾನನ, ನೀನ್ ಗೌಡನ, ನೀನ್ ಯಾರು ಅಂತ ಅಂದ್ಬಿಟ್ಟು ಅವನನ್ನ ಕೇಳಿ ಕೇಳಿ ಅವ್ರನ್ನ ಕೊಲ್ಲಕ್ ಬರ್ತಾನ. ಅವ್ರಿಗೆ ನಿಜವಾಗ್ಲೂ ಒಂದು ಒಳ್ಳೆಯ ಮನಸ್ಸು ಅನ್ನೋದೇ ಇರೋದಿಲ್ಲ, ಅವ್ರ ಮನಸ್ಸು ಕಲ್ಲಾಗೋಗಿರುತ್ತೆ. ಇಸ್ಲಾಂ ಧರ್ಮದ ಹೆಸರಿನಲ್ಲಿ ಎಷ್ಟು ಪಾಪದ ಕೆಲಸಗಳನ್ನ ಇವರು ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಯಾವ ಧರ್ಮದಲ್ಲಿ ಹೇಳಿದಿರಿ? ನೀನು ಬೈಬಲಲ್ಲಿ ಹೇಳಿದ್ಯಾ, ಅಥವಾ ರಾಮಾಯಣದಲ್ಲಿ ಹೇಳಿದ್ಯಾ, ಅಥವಾ ಕುರಾನ್ನಲ್ಲಿ ಹೇಳಿದ್ಯಾ? ನೀನು ಗನ್ನನ್ನ ಹಿಡ್ಕೋ, ಜನರನ್ನ ಹೆದರಿಸು, ಹಿಂಸೆ ಮಾಡು, ಕೊಲ್ಲು, ಅವ್ರನ್ನ ರಕ್ತಪಾತ ಮಾಡುವಂತ ಯಾವ್ದನ್ನ ಧರ್ಮ ಹೇಳಿದ್ಯಾ ಅಥವಾ ಹೇಳ್ಕೊಡುತ್ತಾ? ಧರ್ಮದ ಹೆಸರಿನಲ್ಲಿ ಕೆಲವರು ಧರ್ಮ ರಕ್ಷಣೆಯ ಹೆಸರಿನಲ್ಲಿ ಈ ದೇಶವನ್ನ ಒಡೆಯುವಂತ ಕೆಲಸ ಮಾಡ್ತಿದ್ದಾರೆ. ಅವರ ಬೇಳೆಯನ್ನ ಬಯಸ್ಕೊಳ್ಳೋದಕ್ಕೋಸ್ಕರ ಸುಮ್ಮನೆ ಒಂದು ಜಾತಿ ಧರ್ಮವನ್ನ ಮುಂದೆ ತಂದು ಅವರ ಒಂದು ಹುನ್ನಾರಕ್ಕೆ ಜನ ಇಲ್ಲಿ ಬಲಿಪಶು ಆಗ್ತಾ ಇದ್ದಾರೆ ಅಷ್ಟೇನೆ ಹೊರತು ಇಲ್ಲಿ ಬೇರೇನೂ ಇಲ್ಲ. ಯಾರೋ ಒಬ್ಬ ಮಾಡುವಂತಹ ಕೆಲಸಕ್ಕೆ ಇಡೀ ಸಮುದಾಯವನ್ನ ದೂಷಣೆ ಮಾಡೋದು ಸರಿಯಲ್ಲ. ಯಾರೋ ಒಬ್ಬ ಹಿಂದೂ ಏನೋ ಒಂದು ತಪ್ಪನ್ನ ಮಾಡಿದ್ದಾನೆ, ಏನೋ ಒಂದು ದೇಶದ್ರೋಹ ಕೆಲಸವನ್ನ ಮಾಡಿದ್ದಾನೆ ಅನ್ನೋ ಕಾರಣಕ್ಕೋಸ್ಕರ ಇಡೀ ಹಿಂದೂ ಸಮಾಜವನ್ನೇ ನಾವು ದ್ವೇಷ ಮಾಡೋದು ಸರಿಯಲ್ಲ, ಅಥವಾ ಅವ್ರ ಮೇಲೆ ಆಪಾದನೆ ಅಥವಾ ಆರೋಪಗಳನ್ನ ಮಾಡೋದು ಸಹ ಸರಿಯಲ್ಲ. ಅದೇ ರೀತಿ ಯಾರೋ ಒಬ್ಬ ಮುಸಲ್ಮಾನ ಲೋಫರ್ಸ್ ಅವರೆಲ್ಲ ನಿಜವಾಗ್ಲೂ ಈ ಭೂಮಿ ಮೇಲೆ, ಈ ಪ್ರಪಂಚದಲ್ಲಿ ಬದುಕಕ್ಕೆ ಯೋಗ್ಯತೆಯನ್ನೇ ಇಲ್ದಿರುವಂತಹ ಅನರ್ಹರು, ಈಡಿಯಟ್ಗಳು, ಅಂತವ್ರನ್ನ ನಿಜವಾಗ್ಲೂ ಗುಂಡಿಕ್ಕಿ ಸಾಯಿಸ್ಬೇಕು. ಇಂಥವ್ರಿಂದನೇ ಈ ದೇಶ, ಈ ದೇಶಕ್ಕೆ ಕಳಂಕ, ಈ ಒಂದು ದೇಶದ ನಾಗರಿಕರಲ್ಲಿ ಬಿರುಕನ್ನು ಉಂಟು ಮಾಡುವಂತ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ. ನಾನು ಬೆಳಗ್ಗೆಯಿಂದನೂ ಕೆಲವೊಂದು ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ಬರ್ತಿರುವಂತಹ ಸ್ಕ್ರಾಲಿಂಗ್ಗಳನ್ನ ನೋಡಿದೆ, ಅವ್ರು ಕೊಡುವಂತಹ ಸ್ಟೇಟ್ಮೆಂಟ್ಗಳನ್ನ ನೋಡಿದೆ. ಆದ್ರೆ ಎಲ್ಲೂ ಸಹ ಅವರು ಏನು ಸ್ಕ್ರಾಲಿಂಗ್ ಅಲ್ಲಿ ಆಗ್ತಾ ಇದ್ದಾರೆ ಅದಾಗಿರ್ಬೋದು, ಅಥವಾ ಅವರ ಆಂಕರ್ ಬಿಟ್ ನಲ್ಲಿ ಹೋಗ್ತಿರುವಂತಹ ಮಾತುಗಳಾಗಿರ್ಬೋದು, ಯಾವುದಕ್ಕೂ ಒಂದು ಸ್ಪಷ್ಟನೆಯನ್ನ ಸಿಗ್ಲಿಲ್ಲ. ನಾನು ನೋಡ್ಲಿಲ್ಲ. ಸುಮಾರು ಎಲ್ಲಾ ಪ್ರತಿಷ್ಠಿತ ಮಾಧ್ಯಮಗಳನ್ನು ಚೆಕ್ ಮಾಡ್ತಾ ಬಂದೆ, ಇವ್ರು ಹೇಳ್ತಾ ಇರೋದು ಸತ್ಯನಾ ಸುಳ್ಳ, ಯಾಕಂದ್ರೆ ವಿಮರ್ಶೆ ಮಾಡ್ಬೇಕಲ್ವಾ, ನಾವು ಅದರ ಅಂತರಾಳಕ್ಕೆ ಇಳಿಬೇಕಲ್ವಾ. ನಾವೇನಾದ್ರೂ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದಕ್ಕೊಂದು ನಿಜವಾದ ಒಂದು ಪೂರ್ವಕವಾದಂತಹ ದಾಖಲಾತಿಗಳು ಬೇಕಲ್ವಾ. ಸುಮ್ನೆ ಏನೋ ಮಾತಾಡ್ತಾ ಇದೀವಿ, ಜನಗಳ ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾ ಇದೀವಿ ಅಂತಾರೆ, ನಿಜವಾಗ್ಲೂ ಅದು ತಪ್ಪು. ಯಾಕಂತ ಹೇಳಿದ್ರೆ ಈಗಾಗಲೇ ಕಾಶ್ಮೀರದಲ್ಲಿ ಆಗಿರುವಂತಹ ಆ ಒಂದು ಘನಘೋರ ಹತ್ಯೆಗಳು ನಮ್ಗೆ ಈಗ ನಿಜವಾಗ್ಲೂ ಎಷ್ಟು ಮನಸ್ಸಿಗೆ ಬೇಸರ ಆಗ್ತಾ ಇದೆ. ಅದು ಯಾರ್ದು ಜೀವ ಆದ್ರೆ ಏನ್ರಿ, ಎಲ್ಲಾರ ಜೀವನೂ ಒಂದೇ ಅಲ್ವಾ. ಈಗ ನಮ್ಮ ದೇಹದಲ್ಲಿ ಯಾವುದೋ ಒಂದು ಭಾಗಕ್ಕೆ ಏಟು ಉಂಟಾಯ್ತು ಅಥವಾ ತೊಂದರೆ ಆಯ್ತು ಅಂದಾಗ ನಮ್ಮ ದೇಹದ ಒಂದು ಭಾಗಕ್ಕೆ ಏಟಾಯ್ತು ಅನ್ನೋದು ಎಷ್ಟು ಕಾಳಜಿ ಇರುತ್ತೆ, ಅದನ್ನ ನಾವು ಎಷ್ಟು ಸೂಕ್ಷ್ಮವಾಗಿ ಪರಿಗಣಿಸ್ತೀವಿ. ಮೊದಲು ಆಸ್ಪತ್ರೆಗೆ ಹೋಗ್ತೀವಿ, ಅದನ್ನ ಬಹಳ ಕೇರ್ಫುಲ್ ಆಗಿ ನೋಡ್ಕೊಂತೀವಿ. ನಮ್ಮ ದೇಹ ಅಲ್ವಾ, ನಮ್ಮ ದೇಹಕ್ಕೆ ಆ ತರ ಆದಾಗ ಇನ್ನೊಂದು ದೇಹಕ್ಕೆ ನಾವು ಹೇಗೆ ನಾವು ತೊಂದರೆ ಕೊಡಕ್ ಸಾಧ್ಯ? ನಿಜವಾಗ್ಲೂ ಕಲ್ಲು, ಒಂದು ಕಲ್ಲು ಮನಸ್ಥಿತಿಯ ವಿಕೃತ ಮನಸ್ಸು ಇರುವಂತಹ ಪಾಪಿಗಳು ಇವರೆಲ್ಲ. ನನ್ಗೆ ಈ ಎಲ್ಲಾ ವಿಚಾರಗಳನ್ನ ಮಾಧ್ಯಮದಲ್ಲಿ ನೋಡ್ತಾ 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 ನನ್ಗೆ ಯಾವ್ದು ಅರ್ಥನೇ ಆಗ್ಲಿಲ್ಲ. ಏನಾಗ್ತಿದೆ ಇದು, ಯಾವ್ದು ಸತ್ಯ ಯಾವ್ದು ಸುಳ್ಳು, ಇವ್ರು ಹೇಳ್ತಿರೋ ಸತ್ಯನ ಅವ್ರು ಹೇಳ್ತಿರೋ ಸತ್ಯನ, ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದಕ್ಕೆ ನಾನು ವಿಮರ್ಶೆ ಮಾಡಕ್ಕೆ ಆಗದಿರುವಂತ ಕನ್ಕ್ಲೂಷನ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ನಂಗೊಂದು ಐಡಿಯಾ ಬಂತು. ಏನಂತ ಹೇಳಿದ್ರೆ, ಇದೇ ನಮ್ಮ ಭಾಗದಲ್ಲಿ ವಿದ್ಯಾಭ್ಯಾಸಕ್ಕೆ ಅಂತ ಬಂದಿರತಕ್ಕಂಥ ಕೆಲವು ಕಾಶ್ಮೀರಿ ಹುಡುಗರಿದ್ರು. ಅವರು ತನ್ನ ವಿದ್ಯಾಭ್ಯಾಸವನ್ನ ಮುಕ್ತಾಯಗೊಳಿಸಿ ಮತ್ತೆ ಅವರ ಒಂದು ಮನೆಗಳಿಗೆ ಹೋಗಿದ್ದಾರೆ. ಆ ವ್ಯಕ್ತಿಗಳ ಸಂಪರ್ಕದ ನನ್ನ ಹತ್ರ ನಂಬರ್ ಇದ್ದಂಥ ಸಂದರ್ಭದಲ್ಲಿ ಒಂದ್ಸತಿ ಫೋನ್ ಮಾಡಿ ವಿಚಾರಿಸಿದೆ, ಏನಪ್ಪಾ ಈ ಥರ ಎಲ್ಲ ಆಗ್ತಿದೆಯಲ್ಲ, ಏನ್ ವಿಚಾರ, ಏನ್ ಸಮಸ್ಯೆ ಇದು ಅಂತ ಹೇಳಿದ್ರೆ, ಅಣ್ಣ ಇಲ್ಲೆಲ್ಲ ಶಟ್ ಡೌನ್ ಮಾಡಿದ್ದಾರೆ, ಇಂಟರ್ನೆಟ್ ವ್ಯವಸ್ಥೆಗಳೆಲ್ಲ ಆಫ್ ಮಾಡಿದ್ದಾರೆ, ನಾನು ಏನೇ ಮಾತಾಡಿದ್ರು ಎಲ್ಲ ರೆಕಾರ್ಡಿಂಗ್ ಆಗುತ್ತೆ, ನಾನು ಏನಂತ ಹೇಳಲಿ ಅಂತ ಆತ. ಅಂದ್ರೆ ಅಲ್ಲಿ ನೋಡಿ ಎಷ್ಟು ಭಯಭೀತಕರವಾದಂತಹ ಒಂದು ವಾತಾವರಣವನ್ನ ಅಲ್ಲಿನ ಉಗ್ರರು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರಶ್ನೆ ನೋಡಿ, ಈಗ ನಾವು ಏನೇ ಪ್ರಶ್ನೆ ಮಾಡದಿದ್ರು ಮೋದಿಯವ್ರನ್ನ ಟೀಕೆ ಮಾಡೋದ್ರಿಂದ ಆಗ್ಲಿ, ಅಥವಾ ಅಮಿತ್ ಶಾನ ಟೀಕೆ ಮಾಡೋದ್ರಿಂದ ಆಗ್ಲಿ, ಅಥವಾ ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡೋದ್ರಿಂದ ನಮ್ಗೆ ಸಮಸ್ಯೆ ಬಗೆಹರಿಯೋದಿಲ್ಲ ಸ್ನೇಹಿತರೆ. ನಾವು ಮಾಡ್ಬೇಕಾಗಿರೋದೇನ್ ಗೊತ್ತಾ, ಪುಲ್ವಾಮಾ ದಾಳಿನಲ್ಲಿ ಆ ದೊಡ್ಡ ಮಟ್ಟದಂತಹ ಒಂದು ಗ್ರಾನೈಟ್ಸ್ ಹೇಗೆ ಒಳಗಡೆ ಬಂತು, ಹೇಗೆ ಆ ಒಂದು ಬ್ಲಾಸ್ಟ್ ಆಯ್ತು, ಅದನ್ನ ಒಳಗಡೆ ಬರೋದಕ್ಕೆ ವ್ಯವಸ್ಥೆ ಹೇಗೆ ಎಲ್ಲ ಕಲ್ಪಿಸಲಾಗಿತ್ತು, ಅದರಿಂದ ಯಾರ ಒಂದು ಕೈವಾಡ ಇತ್ತು, ಇದೆಲ್ಲ ಹುನ್ನಾರಗಳನ್ನ ಯಾರು ಮಾಡಿದ್ರು, ಇದನ್ನೆಲ್ಲ ನಾವು ಪ್ರಶ್ನೆ ಮಾಡಿದ್ವಿ ಅಲ್ವಾ. ಅದಾದ ನಂತರ ಕೇಂದ್ರ ಸರ್ಕಾರ ಹೇಳಿತ್ತು, ನಾವು ಲೇಸರ್ ಲೈಟ್ ನ ವ್ಯವಸ್ಥೆಯನ್ನ ಮಾಡಿದ್ದೀವಿ, ಈಗ ಗಡಿಭಾಗದಿಂದ ಯಾರಾದ್ರೂ ಒಬ್ರು ಒಳಗಡೆ ಬರಬೇಕು ಅಥವಾ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ಬಹಳ ಕಷ್ಟಕರ, ತಾಕತ್ತಿದ್ರೆ ಬಂದ್ ನೋಡ್ಲಿ ಇವಾಗ ನಮ್ಮ ದೇಶದ ಒಳಗಡೆ ಅನ್ನುವಂಥ ಚಾಲೆಂಜ್ ಅನ್ನ ಮಾಡಿದ್ರಲ್ಲ ಕೇಂದ್ರ ಸರ್ಕಾರದವರು, ಅವ್ರಿಗೆ ಪ್ರಶ್ನೆ ಮಾಡಬೇಕು, ಹೇಗೆ ಉಗ್ರರು ನಮ್ಮ ಭಾಗಕ್ಕೆ ಬಂದ್ರು, ಆ ಭಾಗಕ್ಕೆ ಬಂದಂತ ಸಂದರ್ಭದಲ್ಲಿ ನಮ್ಮ ದೇಶದ ನಾಗರಿಕರ ಮೇಲೆ ಹೇಗೆ ಅವರು ಗುಂಡು ಪ್ರಹಾರವನ್ನ ಮಾಡಿದ್ರು, ಅಷ್ಟೂ ಜನರನ್ನ ಸಾಯಿಸಿ ಹೇಗೆ ಮತ್ತೆ ಸೇಫ್ ಆಗಿ ವಾಪಸ್ ಹೋದ್ರು ಅನ್ನೋದನ್ನ ಪ್ರಶ್ನೆ ಮಾಡ್ಬೇಕಾಗುತ್ತೆ. ಅದನ್ನ ಬಿಟ್ಬಿಟ್ಟು ಅಲ್ಲೆಲ್ಲೋ ಗುಜರಾತ್ ಅಲ್ಲಿ ಚುನಾವಣೆ ಇದೆ, ಅಲ್ಲೆಲ್ಲೋ ಬಿಹಾರದಲ್ಲಿ ಚುನಾವಣೆ ಇದೆ, ಚುನಾವಣೆ ಪೂರಿತವಾಗಿ ಚುನಾವಣೆ ಗೆಲ್ಲೇಬೇಕು ಅನ್ನುವಂತಹ ಒಂದು ಕೆಟ್ಟ ಮನಸ್ಥಿತಿಯಲ್ಲಿ ಈ ಹುನ್ನಾರವನ್ನ ಮಾಡಿ ಮೋದಿ ಅವರು ಕರೆಸ್ಬಿಟ್ಟು ಅಥವಾ ಅಮಿತ್ ಶಾ ಕರೆಸ್ಬಿಟ್ಟು ಅವ್ರ ಜೊತೆ ಮೀಟಿಂಗ್ ಮಾಡಿ ನೀನು ಇಪ್ಪತ್ತೈದು ಜನ ಹೊಡಿಬೇಕು, ಇಪ್ಪತ್ತಾರು ಜನ ಹೊಡಿಬೇಕು, ಅದರಲ್ಲೂ ಚೂಸ್ ಮಾಡಿ ಹೊಡಿಬೇಕು, ಗಂಡಸರಲ್ಲಿ ಕೇಳಬೇಕು ನೀನ್ ಯಾವ ಜಾತಿ, ನೀನ್ ಯಾವ ಧರ್ಮದವನು ಅಂತ ಕೇಳಿ ಕೇಳಿ ಶೂಟ್ ಮಾಡಬೇಕು, ಹೊಡಿಬೇಕು ಅಂತ ನನ್ನ ಮೀಟಿಂಗ್ ಪಾಸ್ ಮಾಡಿದ್ರ ಅಥವಾ ಏನೋ ಸುಪಾರಿ ಕೊಟ್ಟಿದ್ರ? ಏನ್ ಈಡಿಯಟ್ಗಳ ತರ ಮಾತಾಡ್ತೀರ್ರಿ? ಏನಾದ್ರೂ ಮಾತಾಡೋದಕ್ಕಿಂತ ಮುಂಚೆ ಅಥವಾ ಏನಾದ್ರೂ ರಿಯಾಕ್ಟ್ ಮಾಡೋಕ್ಕಿಂತ ಮುಂಚೆ ಅಲ್ಲಾಗಿರೋ ಸಾವು ನೋವುಗಳ ಬಗ್ಗೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇರಬೇಕು. ದೇಶದ ನಾಗರಿಕರು ಅಲ್ಲಿ ಸುತ್ತಾಡಕ್ಕೆ ಅಂತ ಹೋದಂತ ಸಂದರ್ಭದಲ್ಲಿ ಬಲಿಪಶು ಆಗಿದ್ದಾರೆ. ಆ ಹೆಣ್ಮಗಳು ಹೇಳ್ತಾ ಇದ್ದಾಳೆ, ನನ್ನನ್ನ ಸಾಯಿಸ್ಬಿಡು, ನನ್ನ ಗಂಡನ್ನ ಸಾಯಿಸಿದ ಮೇಲೆ ನನ್ನನ್ನೇ ಇಟ್ಕೊಂಡಿದ್ದಾರೆ, ನನ್ನನ್ನು ಸಾಯಿಸಿ ಅಂತ ಹೇಳಿದ್ರೆ ಹೋಗಿ ಮೋದಿಗೆ ಹೇಳು ನಿನ್ನನ್ನು ಸಾಯಿಸಲ್ಲ ಅಂತ ಆತ ಹೇಳ್ತಾರಂತೆ. ಮತ್ತೊಂದು ಕಡೆ ಹೇಳ್ತಾರೆ, ಅಲ್ಲಿ ಇದ್ದಂತಹ ಯಾರೋ ಮೂರ್ ನಾಲ್ಕು ಜನ ಮುಸಲ್ಮಾನರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳ್ಕೊಂಡು ನಮ್ಮನ್ನ ಅಲ್ಲಿಂದ ಸೇಫ್ ಆಗಿ ಕರ್ಕೊಂಡ್ಬಂದ್ರು. ನಿಜವಾಗ್ಲೂ ಅವ್ರು ನಾನೊಂದು ಅಣ್ಣ ಅಂತಾನೆ ಹೇಳ್ಬೇಕು, ನಾನು ಏನಂತ ಹೇಳಲಿ ಅವ್ರ ಬಗ್ಗೆ, ನಾನು ನಿಜವಾಗ್ಲೂ ಆತನಿಗೆ ಕೃತಜ್ಞರಾಗಿರ್ತೀನಿ ಅಂತ ಹೇಳ್ಬಿಟ್ಟು ಆ ಒಂದು ಹೆಣ್ಣು ಮಗಳು, ನಮ್ಮ ಭಾರತ ದೇಶದ ಹೆಣ್ಣು ಮಗಳು ಅಲ್ಲಿನ ಒಬ್ಬ ಮುಸಲ್ಮಾನರ ಮೇಲೆ ಹೇಳ್ತಾ ಇದ್ದಾಳೆ. ನೋಡಿ ಎಷ್ಟು ವಿಪರ್ಯಾಸ. ಅಲ್ಲಿ ಬಂದು ಗುಂಡಿನ ದಾಳಿ ನಡೆಸಿದಂತವನು ಒಬ್ಬ ಮುಸಲ್ಮಾನ. ಅದೇ ಗುಂಡಿನ ದಾಳಿ ನಡೆದಂತಹ ಸಂದರ್ಭದಲ್ಲಿ ಅಲ್ಲಿನ ನಾಗರಿಕರನ್ನ ಕರ್ಕೊಂಡು ಸೇಫ್ ಆಗಿ ಬಂದಂತವ್ರು ಸಹ ಮುಸಲ್ಮಾನರು. ಎಷ್ಟು ವ್ಯತ್ಯಾಸ ಇದೆ ನೋಡಿ. ಯಾವನೋ ಒಬ್ಬ ಬಂದು ಇಡಿಯೇಟ್ ಬೇವರ್ಸಿಗಳು ಬಂದ್ಬಿಟ್ಟು ಶೂಟ್ ಮಾಡ್ತಾರೆ, ಅಲ್ಲಿ ಏನೂ ಗೊತ್ತಿಲ್ದಿರುವಂತಹ ಅಮಾಯಕರನ್ನ ಬಲಿಪಶು ಮಾಡ್ತಾರೆ, ಬಲಿ ತಗೋತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇವ್ರಿಗೆ ಒಳ್ಳೆ ಸಾವು ಬರಲ್ಲ ರೀ. ನೋಡಿ ಎಷ್ಟು ವ್ಯತ್ಯಾಸ ಇದೆ. ಗನ್ ಹಿಡ್ಕೊಂಡು ಶೂಟ್ ಮಾಡ್ತಿರೋನು ಒಬ್ಬ ಮುಸಲ್ಮಾನ, ಇನ್ನೊಂದು ಕಡೆ ಅದೇ ಜನರನ್ನ ರಕ್ಷಣೆ ಮಾಡ್ತಿರೋನು ಒಬ್ಬ ಮುಸಲ್ಮಾನ. ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳ್ಕೊಂಡು ಅಲ್ಲಿರುವಂತಹ ಜನರನ್ನ ರಕ್ಷಣೆ ಮಾಡಿ ಸೇಫ್ ಆಗಿ ಕರ್ಕೊಂಡ್ ಬಂದಿರುವಂತವನು ಒಬ್ಬ ಮುಸಲ್ಮಾನ. ಎಷ್ಟು ವ್ಯತ್ಯಾಸ ಇದೆ. ಯಾರೋ ಲೋಫರ್ಸ್ಗಳು, ಇಡಿಯಟ್ಸ್ಗಳು ಇಸ್ಲಾಂ ಧರ್ಮದ ಹೆಸರಿನಲ್ಲಿ ಇಸ್ಲಾಮನ್ನ ಉಳಿಸ್ಬೇಕು, ಇಸ್ಲಾಮನ್ನ ಬೆಳೆಸ್ಬೇಕು, ನಾವು ಮುಸಲ್ಮಾನರು ಅನ್ನುವಂತಹ ಜಾತಿಯನ್ನ ಮುಂದೆ ಇಟ್ಕೊಂಡು ಕೋಮು ಕೋಮಿನ ನಡುವೆ ಒಂದು ಸಂಘರ್ಷವನ್ನ ಉಂಟು ಮಾಡಿ ದೇಶವನ್ನ ಒಡೆದು ದೇಶದಲ್ಲಿರುವಂತಹ ಅಮಾಯಕರನ್ನೆಲ್ಲ ಸಾಯಿಸ್ತಾ ಇದಾರಲ್ಲ ಇಂಥ ಲೋಫರ್ಸ್ಗಳು, ಈ ಬೇವರ್ಸಿಗಳು, ಇಂಥವ್ರಿಗೆ ನಮ್ಮ ದೇಶದ ಸೈನಿಕರು ಸರಿಯಾದ ಪಾಠವನ್ನ ಗುಂಡಿನ ಮುಖಾಂತರ ಕೊಡಬೇಕು. ನೋಡಿ ವೀಕ್ಷಕರೇ, ಕಾಶ್ಮೀರದಲ್ಲಿ ಆಗಿರುವಂತಹ ಹತ್ಯೆಗಳಿಗೆ ನಿಜವಾಗ್ಲೂ ನನಗೂ ಸಹ ತುಂಬಾ ಬೇಸರ ಇದೆ. ಸಾವು ಯಾರದೇ ಆಗಿರ್ಲಿ, ಸಾವಿನಲ್ಲಿ ಜಾತಿಯನ್ನ ಹುಡುಕುವಂಥದ್ದು, ಧರ್ಮವನ್ನ ಹುಡುಕುವಂಥದ್ದು ಯಾವುದೂ ಇಲ್ಲ. ಸಾವು ಎಲ್ಲರಿಗೂ ಬರುವಂಥದ್ದು. ಯಾರು ಬಿಟ್ಟಿದೆ? ಹಿಂದೂಗಳಿಗಾಗ್ಲಿ, ಮುಸಲ್ಮಾನರಿಗಾಗ್ಲಿ, ಜೈನರಿಗೆ, ಕ್ರೈಸ್ತರಿಗೆ, ಯಾರನ್ನು ಬಿಟ್ಟಿದೆ ಸಾವು? ಎಲ್ಲರನ್ನೂ ಸಾವು ಕಂಡೇ ಕಂಡಿದೆ. ಎಲ್ಲರೂ ಸಹ ಸಾವಿನ ಮನೆಗೆ ಸೇರಿದ್ದಾರೆ, ಯಾರನ್ನು ಬಿಟ್ಟಿಲ್ಲ. ಸಾವಿನಲ್ಲಿ ಇಂತಹ ಜಾತಿಗಳನ್ನ, ಧರ್ಮಗಳನ್ನ ಹುಡುಕುವಂತ ಕೆಲಸ ಬೇಡ. ಅದು ರಾಜಕಾರಣಿಗಳು ಮಾಡ್ತಾ ಬಂದಿದ್ದಾರೆ. ಜಾತಿ ಜಾತಿಗಳ ನಡುವೆ, ಕೋಮು ಕೋಮಿನ ನಡುವೆ ಬೆಂಕಿ ಹಚ್ಚುವಂಥದ್ದು, ಅವರ ಬೇಳೆಗಳನ್ನ ಬೇಯಿಸ್ಕೊಳ್ಳೋದಕ್ಕೋಸ್ಕರ, ವೋಟ್ ಬ್ಯಾಂಕ್ಗೋಸ್ಕರ ಅವರು ಜಾತಿ ಬೀಜವನ್ನ ಬಿತ್ತುತ್ತಾ ಬಂದಿದ್ದಾರೆ. ಅಂತದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಂಬೇಡಿ ಅಂತ ಈ ಹಿಂದೆನೂ ಸಹ ಹೇಳಿದ್ದೀನಿ, ಈಗಲೂ ಸಹ ಹೇಳ್ತಾ ಇದ್ದೀನಿ. ಅಲ್ಲಾಗಿರುವಂತಹ ಘೋರ ಅನ್ಯಾಯಕ್ಕೆ ಧ್ವನಿಯನ್ನ ಎತ್ತೋಣ. ಏನಂತ? ಆ ಉಗ್ರರು ನಮ್ಮ ದೇಶದ ಗಡಿ ಭಾಗವನ್ನ ದಾಟಿ ಬಂದಿದ್ದು ಹೇಗೆ? ದಾಟಿ ಬಂದ ನಂತರ ಅಲ್ಲಿ ಅಷ್ಟು ಕೃತ್ಯಗಳನ್ನ ನಡೆಸಿ ವಾಪಸ್ ಸೇಫ್ ಆಗಿ ಹೋಗಿದ್ ಹೇಗೆ? ಇವರು ಒಳಗಡೆ ಬರೋದಕ್ಕೆ ಇವ್ರಿಗೆ ಯಾರು ಸಪೋರ್ಟ್ ಮಾಡಿದ್ರು, ಯಾರು ಕುಮ್ಮಕ್ಕನ್ನ ಕೊಟ್ಟಿದ್ರು, ಅವ್ರು ಬಂದವ್ರು ಯಾರು, ಏನು ಎತ್ತ, ಇದರ ಪರಿಶೀಲನೆ ಆಗ್ಲಿ. ಅದನ್ನ ಬಿಟ್ಬಿಟ್ಟು ಸುಮ್ನೆ ಅಲ್ಲೆಲ್ಲ ಗುಜರಾತ್ ಚುನಾವಣೆ, ಬಿಹಾರಿನ ಚುನಾವಣೆ, ಮೋದಿನೇ ಕರ್ಕೊಂಬಂದ್ ಮಾಡಿಸಿದ್ರು, ಅಮಿತ್ ಶಾ ಕರ್ಕೊಂಬಂದ್ ಮಾಡಿಸಿದ್ರು. ಇದು ನೋಡಿ, ಇದೆ ದೇಶದಲ್ಲಿ ಬಿಜೆಪಿ ಸರ್ಕಾರ, ಆ ಕೋಮುವಾದಿ ಸರ್ಕಾರ ಅನ್ನೋದು ಮೊದ್ಲಿಂದಾನು ಅದಿರುವಂತದ್ದು. ಅದನ್ನ ನಾವು ಬೇರೆ ರೀತಿಯಲ್ಲಿ ಮಾಡೋಣ. ಇಂತಹ ವಿಚಾರಗಳಲ್ಲಿ ಉಗ್ರರ ಈ ಗುಂಡಿನ ದಾಳಿಯಲ್ಲಿ ಏನ್ ಇಪ್ಪತ್ತಾರು ಜನ ಸತ್ತಿದಾರಲ್ಲ, ಅದರಲ್ಲಿ ನಿಜವಾಗ್ಲೂ ಇಪ್ಪತ್ತಾರು ಜನನು ಗಂಡಸ್ರೇ ರೀ. ಒಂದು ಹೆಣ್ಣು ಅಥವಾ ಒಂದು ಮಗುವನ್ನು ಸಹ ಅವರು ಸಾಯಿಸಿಲ್ಲ, ಎಲ್ಲ ಗಂಡಸರನ್ನೇ ಸಾಯಿಸಿರುವಂತದ್ದು. ಟಿವಿಯ ಒಂದು ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೆ, ಒಂದು ಆಡಿಯೋ ರೆಕಾರ್ಡ್ ನಲ್ಲಿ ಸಹ ಏನು ಮಂಜುನಾಥ್ ಅನ್ನೋರು ಶಿವಮೊಗ್ಗದವರು ಅಲ್ಲಿ ಗುಂಡಿನ ಒಂದು ದಾಳಿಗೆ ಬಲಿಯಾಗಿದ್ದಾರೆ. ಅವರ ಪತ್ನಿ ಹೇಳ್ತಾ ಇದ್ರು, ಏನಂತ ಹೇಳಿದ್ರೆ ಈ ತರ ಎಲ್ಲ ಸಮಸ್ಯೆಗಳಾಯ್ತು, ಅಲ್ಲಿ ಬಂದ್ರು ಕೇಳಿದ್ರು, ಆ ಎಸ್ಪೆಷಲಿ ಗಂಡಸರನ್ನೇ ಶೂಟ್ ಮಾಡಿರುವಂತದ್ದು ಅನ್ನೋದು ನಾನು ಬೇರೆ ಇದ್ರಲ್ಲಿ ನೋಡಿದೆ. ಬಟ್ ಒಂದು ಪ್ರತಿಷ್ಠಿತ ಮಾಧ್ಯಮದಲ್ಲಿ ಆ ಮಂಜುನಾಥ್ ಅವರ ವೈಫ್ ಹೇಳಿದೆ ಅಂತ ಹೇಳಿದ್ರೆ, ಕೆಲವರು ನಾಲ್ಕೈದು ಜನ ಮುಸಲ್ಮಾನರು ಬಂದು ನನ್ನನ್ನ ಸೇಫ್ ಮಾಡಿದ್ರು, ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳ್ಕೊಂಡು ಅಂತ ಹೇಳ್ಬಿಟ್ಟು. ನೋಡಿ, ಒಂದು ಕಡೆ ಸೇಫ್ ಮಾಡ್ತಾರೆ ಮುಸಲ್ಮಾನರು, ಒಂದು ಕಡೆ ಪ್ರಾಣ ತೆಗಿತಾರೆ ಮುಸಲ್ಮಾನರು ಅಂತ ಹೇಳಿದ್ರೆ ಇರುವಂತಹ ಮುಸಲ್ಮಾನರ ವ್ಯತ್ಯಾಸವನ್ನು ನೋಡಿ. ಯಾವ್ದು ಧರ್ಮನೂ ಹೇಳೋದಿಲ್ಲ ನಾನು ಪ್ರಾಣವನ್ನ ತೆಗೆಯೋದಾಗ್ಲಿ ಅಥವಾ ಇನ್ನೊಬ್ಬರ ಜೀವದ ಜೊತೆ ಚೆಲ್ಲಾಟ ಆಡುವಂಥದ್ದಾಗ್ಲಿ ಯಾವ ಹಕ್ಕನ್ನು ಯಾವ ಧರ್ಮದ ಗ್ರಂಥಗಳು ಕೊಟ್ಟಿಲ್ಲ. ಯಾವ ಪೈಗಂಬರ್ಗಳಾಗ್ಲಿ ಅಥವಾ ಯಾವ ಗುರುಗಳಾಗ್ಲಿ ಇಂತಹ ವಿಚಾರಗಳಿಗೆ ಪ್ರಚೋದನೆಯನ್ನ ಕೊಟ್ಟಿಲ್ಲ. ಅವ್ರು ಹೇಳಿದಿಷ್ಟೇ, ಯಾರನ್ನೂ ಹಿಂಸೆ ಮಾಡಬೇಡಿ, ನೀವು ಹಿಂಸೆಗೊಳಗಾಗ್ಬೇಡ್ರಿ, ತಪ್ಪು ಮಾಡಬೇಡ್ರಿ, ಕೆಟ್ಟದನ್ನ ಮಾಡಬೇಡ್ರಿ, ಹಸಿದವನ ಮುಂದೆ ಹೊಟ್ಟೆ ತುಂಬಿದ ವಿಚಾರವನ್ನ ಹೇಳಬೇಡ್ರಿ, ನಿರ್ಗತಿಕನ ಮುಂದೆ ನಾನು ಉಳ್ಳವನು ಅಂತ ತೋರಿಸ್ಕೋಬೇಡ್ರಿ, ಒಬ್ಬ ವ್ಯಕ್ತಿಯನ್ನ ತೆಗಳೋದಾದ್ರೆ ಮುಂದೆ ತೆಗಳಿ, ಹೊಗಳೋದಾದ್ರೆ ಹಿಂದೆ ಹೊಗಳಿ ಅನ್ನುವಂತಹ ಸಂದೇಶವನ್ನ ಧರ್ಮಗಳು ಕೊಟ್ಟಿರುವಂಥದ್ದು. ಯಾವ ಧರ್ಮದಲ್ಲೂ ಹಿಂಸೆ ಮಾಡಿ ಕೊಲ್ರಿ, ಚುಚ್ಚ್ರಿ, ಸಾಯಿಸ್ರಿ ಅಂತ ಹೇಳಿಲ್ಲ. ಹಾಗಾಗಿ ಧರ್ಮಗಳ ಆಧಾರಿತವಾಗಿ ಯಾವುದೇ ವಿಚಾರವನ್ನ ಪರಿಗಣಿಸಬೇಡಿ. ಏನ್ ಅಲ್ಲಿ ಜಾತಿ ಗಣನೆ ಮಾಡಕ್ ಬಂದಿದ್ರಾ ನೀನು ಬ್ರಾಹ್ಮಣನ? ಅದ್ ಯಾರೋ ಇಡಿಯಟ್ ಹೇಳ್ತಾ ಇದ್ದ, ನಾ ಸ್ಕ್ರಾಲಿಂಗ್ ಅಲ್ಲೂ ನೋಡ್ತಾ ಇದ್ದೆ, ಹೇಳ್ದು ಆಂಕರ್ ಬಿಟ್ಟಲ್ಲಿ ಸಹ ಹೇಳ್ತಾ ಇದ್ರು, ನೀನ್ ಬ್ರಾಹ್ಮಣನ ಅಂತ ಕೇಳಿ ಕೇಳಿ ಶೂಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು. ಹೌದು, ನೀನ್ ಬ್ರಾಹ್ಮಣ, ನೀನ್ ಬ್ರಾಹ್ಮಣನ, ಹಾ ಹೌದು ಶೂಟ್ ಮಾಡು, ಈ ತರ ಎಲ್ಲ ಮಾಡ್ತಿರೋದು. ಅಲ್ಲೇನ್ ಜಾತಿ ಗಣತಿ ಮಾಡಕ್ ಬಂದಿದ್ರು ಅವ್ರು, ನೀನ್ ಬ್ರಾಹ್ಮಣನ, ನೀನು ಕ್ರೈಸ್ತನ, ನೀನು ಮುಸ್ಲಿಮ, ನೀನು ಗೌಡ್ರವನ, ನೀನು ಇನ್ನೊಬ್ಬನ ಮತ್ತೊಬ್ಬನ ಅಂತ ಅಂದ್ಬಿಟ್ಟು. ಅವ್ರಿಗೆಲ್ಲ ಅದೆಲ್ಲ ಗೊತ್ತಿರುತ್ತ? ಅವರೆಲ್ಲ ಅವ್ರಿಗೆ ಎಷ್ಟೇ ಗೊತ್ತಿರೋದು, ಕೊಲ್ಲಬೇಕು, ರಕ್ತಪಾತ ಮಾಡ್ಬೇಕು ಅಷ್ಟೇ ಗೊತ್ತಿರೋದು ಅವ್ರಿಗೆ. ಉಗ್ರರಿಗೆ ಇನ್ನೇನ್ ಗೊತ್ತಿರ್ತದೆ ಉಗ್ರಗಾಮಿಗಳಿಗೆ? ಸೊ ಹಾಗಾಗಿ ಅಲ್ಲಾಗಿರೋ ಸಾವು ನೋವುಗಳಿಗೆ ನಮಗೂ ನೋವಿದೆ. ನಾವು ಆ ಒಂದು ಭಾವಪೂರ್ವ ಶ್ರದ್ಧಾಂಜಲಿಯನ್ನ ಅಲ್ಲಾಗಿರುವಂತಹ ಏನು ಸಾವು ನೋವುಗಳಾಗಿದೆ ಅದಕ್ಕೆ ನಾವು ಭಾವಪೂರ್ವ ಶ್ರದ್ಧಾಂಜಲಿಯನ್ನ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.